ದೇವೇಗೌಡರ ಕುಟುಂಬಕ್ಕೆ ಇಲ್ಲದ ಪ್ರಜ್ವಲ್ ರೇವಣ್ಣನಿಗೆ, ಅನೈತಿಕ ರಾಜಕಾರಣಿ ಪ್ರಜ್ವಲ್ ರೇವಣ್ಣನಿಗೆ, ಅನಾಗರಿಕ ರಾಜಕಾರಣಿ ಪ್ರಜ್ವಲ್ ರೇವಣ್ಣನಿಗೆ, ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣನಿಗೆ, ಅತ್ಯಾಚಾರಿ ಕಿಡಿಗೇಡಿ ಪ್ರಜ್ವಲ್ ರೇವಣ್ಣನಿಗೆ, ಕಿಡಿಗೇಡಿ ರಾಜಕಾರಣಿ ಪ್ರಜ್ವಲ್ ರೇವಣ್ಣನಿಗೆ ವಜಾಗೊಳಿಸಿ, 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 ಜೆ- ವಜಾಗೊಳಿಸಿ, ವಜಾಗೊಳಿಸಿ. ಕಿಡಿಗೇಡಿ ರಾಜಕಾರಣಿ ಪ್ರಜ್ವಲ್ ರೇವಣ್ಣನಿಗೆ ಕಿಡಿಗೆ
ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನಿಗೆ, ಅತ್ಯಾಚಾರಕ್ಕೆ ಬೆಂಬಲ ನೀಡಿರುವ ಬಿಜೆಪಿಗೆ, ಮಹಿಳೆಯರ ಬಗ್ಗೆ ಕನಿಕರ ತೋರದ ಬಿಜೆಪಿಗೆ, ಪ್ರಜ್ವಲ್ ರೇವಣ್ಣನನ್ನು ಬೆಂಬಲಿಸಿರುವ ಕಿಡಿಗೇಡಿ ಬಿಜೆಪಿ ಪಕ್ಷಕ್ಕೆ, ಮಹಿಳೆಯರಿಗೆ ರಕ್ಷಣೆ ನೀಡದ ಪ್ರಜ್ವಲ್ ರೇ- ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಬಿಜೆಪಿಗೆ, ಮಹಿಳೆಯರಿಗೆ ರಕ್ಷಣೆ ಕೊಡದ ಪ್ರಧಾನಿ ನರೇಂದ್ರ ಮೋದಿಗೆ, ಕಾಮುಕರನ್ನು ಬೆಂಬಲಿಸಿರುವ ಬಿಜೆಪಿಗೆ, ಕಾಮುಕರನ್ನು ಬೆಂಬಲಿಸಿರುವ ಬಿಜೆಪಿ.
ಕಿಡಿಗೇಡಿ ರಾಜಕಾರಣಿ ಪ್ರಜ್ವಲ್ ರೇವಣ್ಣನಿಗೆ, ಅತ್ಯಾಚಾರಿ ರಾಜಕಾರಣಿ ಪ್ರಜ್ವಲ್ ರೇವಣ್ಣನಿಗೆ ಧಿಕ್ಕಾರ, ಧಿಕ್ಕಾರ.
ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಕರ್ಮಕಾಂಡ ಏನಿದೆ, ಆ ಕರ್ಮಕಾಂಡವನ್ನ ತನಿಖೆ ಮಾಡಲಿಕ್ಕೆ ಈಗ ಸರ್ಕಾರ ವಿಶೇಷ ತಂಡವನ್ನ ರಚನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದೆ, ಘೋಷಣೆಯನ್ನ ಮಾಡಿದೆ. ಅದರ ಬೆನ್ನಲ್ಲೇ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನ ಹಾಕ್ತಾ ಇರುವಂತದ್ದು, ಹೊರ ಹಾಕ್ತಾ ಇರುವಂತದ್ದು. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ.
ವಜಾಗೊಳಿಸಿ, ವಜಾಗೊಳಿಸಿ.
ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡ ಮನೋಹರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಪ್ರತಿಭಟನೆ ಏನಿದೆ, ಈ ಪ್ರತಿಭಟನೆಯಲ್ಲಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರ
ವಜಾಗೊಳಿಸಿ, ವಜಾಗೊಳಿಸಿ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಈ ಪ್ರತಿಭಟನೆಯನ್ನು ಕೂಡ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಹಾಕಿರುವಂತಹ ಅಣುಕು ಪ್ರದರ್ಶನವನ್ನು ಕೂಡ ಮಾಡುವ ಮೂಲಕ ದೇವೇಗೌಡರ ಕುಟುಂಬದ ವಿರುದ್ಧ ಆಕ್ರೋಶವನ್ನು ಹಾಕ್ತಾ ಇರುವಂತದ್ದು ಮತ್ತೆ
ಅನಾಗರಿಕ ರಾಜಕಾರಣಿ ಪ್ರಜ್ವಲ್.